A9 ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ಒಂದು ಕಡೆ ಯೂರಿಯಾ ಗೊಬ್ಬರದ ಕೊರತೆಯಾದರೆ ಇನ್ನೊಂದು ಕಡೆ ಕಷ್ಟಪಟ್ಟು ಬೆಳೆದ ಹೆಸರು ಬೆಳೆಯು ಈಗ ಹೊಸ ರೋಗ ತಗುಲಿ ಹೆಸರು ಬೆಳೆ ರೋಗಕ್ಕೆ ತುತ್ತಾಗಿದೆ. ರೈತರಿಗೆ ಕೈಗೆ ಬಂದ ತುತ್ತು ಬಾಯಿಗೆ ಬಾರದ ಸ್ಥಿತಿ ನಿರ್ಮಾಣವಾಗಿದೆ. ಇದಕ್ಕೆ ಸರ್ಕಾರ ಬೆಳೆಗೆ ಪರಿಹಾರ ನೀಡಬೇಕೆಂದು ಕೋಟುಮಚಗಿ ಗ್ರಾಮದ ರೈತ ಮಾದೇವಪ್ಪ ಆಗ್ರಹಿಸಿದ್ದಾರೆ. ಈ ಬಾರಿ ಮುಂಗಾರು ಮಳೆ ಅವಧಿ ಪೂರ್ವ ಆರಂಭವಾಗಿದೆ. ಇದರಿಂದ ರೈತರು ಖುಷಿಗೊಂಡು ಹೆಸರು ಬೆಳೆಯನ್ನ ಬಿತ್ತನೆ ಮಾಡಿದ್ದರು. ಈ ಮಧ್ಯೆ ಜೂನ್ ತಿಂಗಳಲ್ಲಿ ಮಳೆ ಕೊರತೆಯಿಂದಾಗಿ ಬಿತ್ತನೆ ಮಾಡಿದ ಹೆಸರು ಒಣಗುವ ಹಂತದಲ್ಲಿತ್ತು. ಈ ಮಧ್ಯೆ ಜುಲೈ ತಿಂಗಳಲ್ಲಿ ಮಳೆ ಅಬ್ಬರದಿಂದ ಹೆಸರು ಬೆಳೆಯು ಚೇತರಿಕೆಗೊಂಡು ಕಾಳು ಕಟ್ಟುವ ಹಂತದಲ್ಲಿದೆ. ಗದಗ ಜಿಲ್ಲೆಯ ಎರಿಭೂಮಿಯಲ್ಲಿ ಒಟ್ಟು 25ರಿಂದ 35 ಸಾವಿರ ಹೆಕ್ಟರ್ ಪ್ರದೇಶದಲ್ಲಿ ಹೆಸರು ಬಿತ್ತನೆ ಮಾಡಿದ್ದಾರೆ. ಹೆಸರು ಬೆಳೆಯನ್ನು ಇನ್ನೊಂದು ತಿಂಗಳಲ್ಲಿ ಕಟಾವು ಮಾಡಬೇಕು ಅಂದುಕೊಂಡ ರೈತರಿಗೆ ಮತ್ತೊಂದು ಆತಂಕ ಶುರುವಾಗಿದೆ. ಆದರೆ ಹೆಸರು ಬೆಳೆಗೆ ಕಿಡಿ, ಜಿಡ್ಡು ಹಾಗೂ ಹಳದಿ ರೋಗ ತಗುಲಿ ಹೆಸರು ಕಾಳು ಕಟ್ಟುವ ಹಂತದಲ್ಲಿ ಹೆಸರು ಬೆಳೆ ಹಾಳಾಗಿದೆ. ಪ್ರತಿ ಎಕರೆಗೆ 30 ಸಾವಿರಕ್ಕೂ ಅಧಿಕ ಖರ್ಚು ಮಾಡಿ ಬಿತ್ತನೆ ಮಾಡಿದ ಬೆಳೆಯು ರೋಗಕ್ಕೆ ತುತ್ತಾಗಿದೆ. ರೋಗ ತಗುಲಿ ಹಾಳಾದ ಹೆಸರು ಬೆಳೆ ನಾಶ ರೈತರು ಬೇಸತ್ತು ಹಿಂಗಾರು ಬಿತ್ತನೆಗಾಗಿ ಈಗ ಹಾಳಾದ ಹೆಸರು ಬೆಳೆಯನ್ನ ತಮ್ಮ ಕೈಯಾರೆ ಹರಗುತ್ತಿದ್ದಾರೆ. ಗದಗ ತಾಲೂಕಿನ ಕೋಟುಮಚಗಿ ಗ್ರಾಮಸ್ಥರು ಈಗ ಹೆಸರು ಬೆಳೆ ರೋಗಕ್ಕೆ ತುತ್ತಾಗಿ ರೈತರು ಹಾಳಾಗುತ್ತಿದ್ದಾರೆ. ಕೂಡ ಯಾರೊಬ್ಬರು ಕೃಷಿ ಅಧಿಕಾರಿಗಳು ಈ ಕೋಟುಮಚಗಿ ಗ್ರಾಮಕ್ಕೆ ಭೇಟಿ ನೀಡಿಲ್ಲ. ಇಲ್ಲಿಯ ರೈತರ ಸಮಸ್ಯೆಗೆ ಯಾರೂ ಕ್ಯಾರೆ ಎಂದಿಲ್ಲ ಎಂದು ಗ್ರಾಮಸ್ಥರು ಆಗ್ರಹಿಸಿದ್ದಾರೆ.
ಕೋಟುಮಚಗಿ ಗ್ರಾಮದಾಗ ಈಗಾಗಲೇ ಹೆಸರು ಬೆಳೆ ಬಿತ್ತಿ, ಉಳ್ಳಾಗಡ್ಡಿ ಬಿತ್ತಿ ಸಾಕಷ್ಟು ರೈತರು ಈ ಮುಂಗಾರಿನೊಳಗೆ ಭಾಳ ಹುಳುಗಳ ಕಾಟದಿಂದ ಬೇಸತ್ತ ಈಗಾಗಲೇ ಹೆಸರು ಬೆಳೆ ಕೈಗೆ ಬರಲಿಲ್ಲ. ಇದನ್ನ ಈಗ ರೈತ ಇದಕ್ಕೆ ಒಂದು ಎಕರೆಗೆ 25ರಿಂದ 30 ಸಾವಿರ ರೂಪಾಯಿ ಬೀಜ, ಗೊಬ್ಬರ, 3 ಸರಿ ಎಣ್ಣೆ ಸ್ಪ್ರೇ ಮಾಡ್ಯಾನ ಆಲ್ರೆಡಿ. ಈ ಕೈಗೆ ಬಂತು ಬಾಯಿಗೆ ಬರ್ಲಾರ್ದಂಗಾಗಿ ಹರಿಗೆ ಈಗ ಟ್ರ್ಯಾಕ್ಟರ್ ನೋಡ್ಬೋದು ನೀವು. ಎಲ್ಲ ಮಹಿಳಾ ರೈತರು, ಎಲ್ಲ ರೈತರು, ಯುವ ರೈತರು ಏನೋ ನಮಗೆ ದಾರಿ ದೀಪ ಆಗುತ್ತೆ ಅಂತೇಳಿ ಸಾಕಷ್ಟು ಹೊಲ ಗ್ರೂಪ್ಲಿದ್ದ ಮಾಡಿ ಏನೋ ಒಂದು ದುಡ್ಡು ಖರ್ಚು ಮಾಡಿ ಏನೋ ಒಂದು ಆಸೆ ಇಟ್ಕೊಂಡು ಪ್ರಯತ್ನ ಪಟ್ಟಾರ. ಈಗ ರೈತನ ಬಾಳೆ ಏನಾಗೈತೆ ಅಂದ್ರೆ ಈ ರೈತಾಪಿ ಜನರು ಈ ರೈತನ ಈ ಹೊಲದ ಕಡೆ ಲಕ್ಷ್ಯ ಕೊಡಬಾರ್ದು, ಆ ಲೆವೆಲಿಗೆ ರೈತನ ಪರಿಸ್ಥಿತಿ ಬಂದೈತಿ. ಆವಾಗ ಗ್ರಾಮ ಮಟ್ಟದಾಗ ಒಬ್ಬ ಕೃಷಿ ಅಧಿಕಾರಿಗಳು ನೇಮಕ ಇರ್ತಿದ್ರು. ಅವ್ರು 2 ಹಳ್ಳಿ 3 ಹಳ್ಳಿಗೆ ಇರ್ತಿದ್ರು. ಡೈಲಿ 2 ದಿವ್ಸಕ್ಕೆ ಒಂದ್ಸರಿ, 3 ದಿವ್ಸಕ್ಕೆ ಒಂದ್ಸರಿ ಹೊಲಕ್ಕೆ ವಿಸಿಟ್ ಮಾಡ್ತಿದ್ರು. ಅಕಾಲಿಕ ಮಳೆ ಬಿದ್ದುಬಿಟ್ಲೆ ರೈತರಿಗೆ ಈ ಥರ ನೀವು ಸುಧಾರಣೆ ಮಾಡ್ರಿ, ಹುಳುಗಳ ಕಾಟ ತಪ್ಪಿಸ್ರಿ, ಈ ಥರ ಸ್ಪ್ರೇ ಮಾಡ್ರಿ ಹೇಳ್ತಿದ್ರು. ಈಗ ನಾವು 4-5 ವರ್ಷದಿಂದ ನೋಡ್ತಕ್ಕಂಥ ಬಂದಂಗಿಲ್ಲ. ಇದ್ದಂಥ ಅಧಿಕಾರಿಗಳನ್ನ ಡಿಸ್ಮಿಸ್ ಮಾಡಿ ಹೋಗಿದಾರ. ಗ್ರಾಮ ಮಟ್ಟದಾಗ ಯಾವ ಅಧಿಕಾರಿಗಳು ತಿಳಿಸಿ ಹೇಳುವಂಥ ವ್ಯಕ್ತಿ ಯಾರೂ ಇಲ್ಲ.
ಆಮೇಲೆ ಹೋಬಳಿ ಮಟ್ಟದಾಗ ಒಂದು ಅಧಿಕಾರಿ ಇಟ್ಟಾರ. ಅವರು ಒಬ್ಬ ಅಧಿಕಾರಿ 10-15 ವಿಲೇಜ್ ಬರ್ತೈತಿ. ಅವರು ಅಲ್ಲಿ ಆಫೀಸ್ ವರ್ಕ್ ಮಾಡೋದು ದೊಡ್ಡ ಆಗದ ಅವ್ರಿಗೆ. ಇಲ್ಲಿ ಬಂದು ರೈತರಿಗೆ ಯಾರು ಟಚ್ಚೇ ಇಲ್ಲ. ಹಾಗಾಗಿ ರೈತರ ಪರಿಸ್ಥಿತಿ, ರೈತಂದ ದೇಶದ ಬೆನ್ನೆಲುಬು ಅಂತೇಳಿ ಎಲ್ಲ ಪಕ್ಷಗಳು, ಎಲ್ಲ ಅಧಿಕಾರಿಗಳು ಬಾಯಲ್ಲಿ ಮಾತಾಡ್ತಾರೆ. ಆದ್ರೆ ಸ್ಥಳೀಯ ಮಟ್ಟವಾಗಿ ಈಗ ರೈತ ಕಂಗಾಲ್ಗೆಟ್ಟಾನ. ಈವರೆಗೂ ಯಾವ ಅಧಿಕಾರಿಗಳು ಗ್ರಾಮಕ್ಕೂ ಭೇಟಿ ಕೊಟ್ಟಿಲ್ಲ. ಫೋನ್ಯಾಗ ಕೇಳಿದ್ರೆ ಹೇಳ್ತಾರ, ಹಾರ್ಕಿ ಉತ್ತರ ಹೇಳ್ಕೊಂತ ಹೋಗ್ತಾರ. ಇದನ್ನ ಗಮನಕ್ಕೆ ತರಬೇಕಾದಂಥವ್ರು ಅಧಿಕಾರಿಗಳು ಸರ್ಕಾರ ಮಟ್ಟಕ್ಕೆ ಗಮನಕ್ಕೆ ತಂದು ಜನಪ್ರತಿನಿಧಿಗಳ ಮನವರಿಕೆ ಮಾಡಿಕೊಟ್ಟು ಅದನ್ನ ರೈತರ ಕಡೆ ಲಕ್ಷ್ಯ ವಹಿಸಿ ಈ ಆದಂಥ ಲುಕ್ಷೇನಿನ ರೈತರಿಗೆ ಭರಿಸ್ಬೇಕಂತೇಳಿ ಈ ಮಾಧ್ಯಮ ಮುಖಾಂತರ ಪತ್ರಿಕಾ ಮಾಧ್ಯಮದವರಿಗೆ ನಮ್ಮ ಮುಖಾಂತರ ಬೇಡಿಕೆ ಇಟ್ಟಿವಿ. ಗದಗ ತಾಲೂಕು ಕೋಟುಮಚಗಿ ಗ್ರಾಮದಾಗ ಹೆಸರು ಬೆಳೆ ಬಿತ್ತಿ ರೈತರ ಅಲೆ ಕಂಗಾಲ್ಗೆಟ್ಟಾರ. ಇದುವರೆಗೂ ಯಾವ್ದ ರೈತ ಸಂಪರ್ಕ ಅಧಿಕಾರಿಗಳು ಗಮನ ಹರಿಸಿ ಇಲ್ಲಿವರೆಗೂ ಯಾವ್ದ ಪರಿಹಾರ, ಹಿಂದಿನ ಕಡ್ಲಿ ಬೆಳೆಗೆ ಹಿಂಗ ತೊಂದರೆ ಆಗಿತ್ತು. ಸರ್ಕಾರದ ಮಟ್ಟಕ್ಕೆ ಇದನ್ನ ಗಮನಕ್ಕೆ ತಂದು ಆದಷ್ಟು ಜಲ್ದಿ ಪರಿಹಾರ ಹಾಕ್ಸೋ ವ್ಯವಸ್ಥೆ ಮಾಡ್ಬೇಕು. ಹಿಂದಾದ್ರೆ ಕಡ್ಲಿಗೆ ಹಾಕ್ಸಿಲ್ಲ. ಈಗ ರೈತ ಒಂದು ಉಳ್ಳಾಗಡ್ಡಿ ಬಿತ್ತಾನ, ಹೆಸರು ಬಿತ್ತಾನ, ಯಾವ್ದ್ರಾಗ ಹೋದ್ರೂ ಕೀಡಿ ಅದಕ್ಕೆ ಬಿದ್ದಂಥ ರೋಗ ತಿಳಿಸುವಂತ ಅಧಿಕಾರಿಗಳ ಗ್ರಾಮ ಮಟ್ಟದಾಗ ಯಾವ ಅಧಿಕಾರಿಗಳನ್ನ ಈಗ ಈವರೆಗೂ ಇಟ್ಟಿಲ್ಲ. ಒಂದು ಹೋಬಳಿ ಮಟ್ಟಕ್ಕೆ ಒಂದು ಅಧಿಕಾರಿ ನೇಮಕ ಮಾಡ್ಯಾರ. ಅವ್ರಿಗೂ ನಾಮಕ ವ್ಯವಸ್ಥೆ ಬರ್ತಾರ, ರೈತರಿಗೆ ಕಾಟಾಚಾರಕ್ಕೆ ಒಂದು ಏನೋ ಉತ್ತರ ಕೊಟ್ಟು ಹೋಗ್ತಾರ. ಅದಕ್ಕೆ ರೈತರ ಪರಿಸ್ಥಿತಿ ಭಾಳ ಗಂಭೀರ ಆಗೈತಿ. ಗಮನ ಕೊಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಇಲ್ಲಿ ರೈತರ ಹೊಲಕ್ಕೆ ಭೇಟಿ ಕೊಟ್ಟು ಆ ಪರಿಹಾರವನ್ನ ಸರ್ಕಾರ ಮಟ್ಟದಾಗ ತರುವಂತ ವ್ಯವಸ್ಥೆ ಅವರು ಅಧಿಕಾರಿಗಳು ರೈತರಿಗೆ ಕೊಡಿಸುವಂತ ವ್ಯವಸ್ಥೆ ಮಾಡ್ಬೇಕು. ಇಲ್ಲ ಅಂದ್ರ ಮುಂದ ಈ ಹೋಬಳಿ ಮಟ್ಟದಾಗ, ಬೆಟಗೇರಿ ಹೋಬಳಿ ಮಟ್ಟ, ಗದಗ ತಾಲೂಕು ಗದಗ ಹೋಬಳಿ ಮಟ್ಟದಾಗ ಎಲ್ಲಾ ರೈತರು ಸೇರ್ಕೊಂಡು DC ಕಚೇರಿ ಮುಂದೆ ಧರಣಿ ಕೂರುವ ವ್ಯವಸ್ಥೆ ನಾವು ಮಾಡ್ಬೇಕಂತ ತೀರ್ಮಾನ ಕೈಗೊಂಡಿವಿ.
ನೆಕ್ಸ್ಟ್ ನೀವು ಇನ್ನೊಬ್ರು ಮಾತಾಡಿ.
ಅಲ್ಲ, ಇದು ರೈತ. ಬೇಡ ಬೇಡ ಬೇಡ.
ರೈತರಿಗೆ ಇದ್ರ ಬಗ್ಗೆ ಗೌರ್ಮೆಂಟ್ಲಿಂದ ಏನಾರ ಕ್ರಮ ತಗೋಬೇಕು.
ಈಗ ಭಾಳ ತೊಂದರೆ ಆಗಕತ್ತೈತಿ.
ಬೀಜ ಗೊಬ್ಬರ ಹಾಕಿ.
ಬೀಜ ಗೊಬ್ಬರ ಅದನ್ನೆಲ್ಲ ಹಾಕಿ ಎಲ್ಲ ನುಕ್ಸಾನ್ ಆಕೈತೆ. ಅಧಿಕಾರಿಗಳು ಯಾರೂ ಇಲ್ಲಿ ಗಮನಕ್ಕೆ ಬರೋದಿಲ್ಲ. ಒಟ್ಟು ಬಂದು ಭೇಟಿ ಕೊಟ್ಟು ಹ್ಯಾಂಗೆ ಏನು ಅನ್ನೋದು ಹೇಳ್ಬೇಕು.
ರೈತರು ಉಳಿಸ್ಬೇಕು.
ರೈತರನ್ನ ಬೆನ್ನೆಲುಬು ಅಂತ ಹೇಳ್ತೀರಿ, ಒಬ್ಬರು ಅಧಿಕಾರಿಗಳು ಒಟ್ಟೆ ಬರೋದಿಲ್ಲ. ಇದು ಹೆಸರು ನೋಡ್ರಿ, ಇಲ್ಲಿ ಬರ್ತೈತೋ ಹೆಂಗೆ ಇದು.
ಪುಟ್ಟಿ ಬುಟ್ಟಿ ತೆಗೀರಿ ಇದನ್ನ ಮಾತ್ಲ ಇತ್ಲಾಗ.
ಇಲ್ಲ.
ಮತ್ತ ಅದಾವ.
ಜಿಗದ್ ಮಾತಾಡಲಿ ಸ್ಯಾನಿಟೈಸರ್ ಫೋಟೋದಾಗ ಬರ್ಲಿ.
ಹಿಂಗ ಒಂದಿಬ್ರು ಮಾತಾಡ್ಬೇಕು ನೋಡಿ ಇಲ್ಲಿ.
ಬಿಡ್ತಾರೆ.